ಆತ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಕಪ್ಪು ಅರಿಶಿನ ಬೆಳೆದಿದ್ದ. ಬೆಳೆಯು ಚೆನ್ನಾಗಿ ಬಂದಿತ್ತು. ಆದರೆ ಇದೀಗ ಕಷ್ಟಪಟ್ಟು ಬೆಳೆದ ಬೆಳೆಯನ್ನ ಟ್ರ್ಯಾಕ್ಟರ್ ಮೂಲಕ ಅಳಿಸಿ ರೊಳ್ಳೆ ಹೊಡೆದು ಭತ್ತ ನಾಟಿಗೆ ಮುಂದಾಗಿದ್ದಾನೆ. ಹಾಗಿದ್ರೆ ಯಾರು ಆ ರೈತ? ಭತ್ತ ನಾಟಿ ಮಾಡಲು ಮುಂದಾಗಿದ್ದು ಏಕೆ ಅಂತೀರಾ? ಇಲ್ಲಿದೆ ನೋಡಿ. ಕಪ್ಪು ಅರಿಶಿನ ಬೆಳೆಯನ್ನ ಅಳಿಸಿ ಭತ್ತ ನಾಟಿಗೆ ಮುಂದಾದ ರೈತ. davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಕಾರಿಗನೂರು ಗ್ರಾಮದ ರುದ್ರೇಶ್ ಅರಿಶಿನ ಬೆಳೆ ಅಳಿಸಿದ ರೈತ. ಸೂಕ್ತ ಬೆಲೆ ಇಲ್ಲದೆ, ಮಾರುಕಟ್ಟೆ ಇಲ್ಲದೆ ಕೃಷಿ ಕಂಪನಿಯೊಂದರ ಮೋಸದಿಂದ ಬೆಳೆ ಅಳಿಸಿದ ರೈತ ರುದ್ರೇಶ್. ಹೊಲದ ತುಂಬೆಲ್ಲ ಹುಲುಸಾಗಿ ಬೆಳೆದಿರುವ ಕಪ್ಪು ಅರಿಶಿನ ಅರಿಶಿನ ಬೆಳೆಯನ್ನ ಟ್ರ್ಯಾಕ್ಟರ್ ಮೂಲಕ ಅಳಿಸುತ್ತಿರುವ ರೈತ. ಈ ದೃಶ್ಯ ಕಂಡು ಬಂದಿದ್ದು davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಕಾರಿಗನೂರು ಗ್ರಾಮದಲ್ಲಿ. ಹೌದು, ಗ್ರಾಮದ ರುದ್ರೇಶ್ ಎಂಬಾತ ಕಳೆದ ಮೂರು ವರ್ಷಗಳ ಹಿಂದೆ ಒಂದು ಎಕರೆ ಜಮೀನಿನಲ್ಲಿ ಕಪ್ಪು ಅರಿಶಿನ ಬೆಳೆದಿದ್ದರು. ಕಂಪನಿಯೊಂದರ ಮಾತು ಕೇಳಿ ರುದ್ರೇಶ್ ಸೇರಿದಂತೆ ಸುಮಾರು ಏಳೆಂಟು ಜನ ರೈತರು ಕಪ್ಪು ಅರಿಶಿನ ಬೆಳೆದಿದ್ದರು. ಬೆಳೆ ಚೆನ್ನಾಗಿ ಬಂದ ನಂತರ ಅದನ್ನ ಖರೀದಿ ಮಾಡಲು ಯಾರೂ ಕೂಡ ಬರಲಿಲ್ಲ. ಕನಿಷ್ಠ ಇದನ್ನ ಮಾರುಕಟ್ಟೆಯಲ್ಲಿ ಮಾರೋಣ ಎಂದರೆ ಸೂಕ್ತ ಮಾರುಕಟ್ಟೆ ಇಲ್ಲ, ಜೊತೆಗೆ ಬೆಲೆ ಕೂಡ ಇಲ್ಲ. ಒಂದು ಕೆಜಿಗೆ ನಲವತ್ತರಿಂದ ಐವತ್ತು ರೂಪಾಯಿಗೆ ಕೇಳುತ್ತಿದ್ದಾರೆ. ಹೋಗಲಿ ಎಂದು ರುದ್ರೇಶ್ ಅದೇ ಬೆಲೆಗೆ ಕಳೆದ ಬಾರಿ ಅರಿಶಿನ ಮಾರಿದ್ದು, ಅದನ್ನ ಕೊಂಡು ಹೋದವನು ಹಣನೂ ನೀಡಿಲ್ಲ, ಆತನು ನಾಪತ್ತೆಯಾಗಿದ್ದು, ಇದರಿಂದ ಮನನೊಂದು ರುದ್ರೇಶ್ ಕಷ್ಟಪಟ್ಟು ಬೆಳೆದ ಕಪ್ಪು ಅರಿಶಿನವನ್ನ ಟ್ರ್ಯಾಕ್ಟರ್ ಮೂಲಕ ಅಳಿಸಿ ಭತ್ತ ನಾಟಿಗೆ ಮುಂದಾಗಿದ್ದಾರೆ.
ಇದು ಆಯುರ್ವೇದಿಕ್ ಔಷಧಿ ಹೋಗುತ್ತೆ, ಔಷಧಿ ಹೋಗುತ್ತೆ ಅಂತೇಳಿ ನಾವು ಇದನ್ನ ಬೆಳೆಯೋಕೆ ಟ್ರೈ ಮಾಡಿದ್ವಿ. ಬೆಳೆದ ಮೇಲೆ ಒಂದು ವರ್ಷ ಬೆಳೆದ್ವಿ, ಅದು ಒಬ್ಬನು ತಗೊಂಡು ಹೋದ, ದುಡ್ಡು ಕೊಡಲಿಲ್ಲ. ಮತ್ತು ಅವನು ಕೊಡ್ತಾನೆ ಕೊಡ್ತಾನೆ ಅನ್ಕೊಂತ ಇರೋದಕ್ಕೆ ಮತ್ತೆ ಹಾಕಿದ್ವಿ, ಮತ್ತೆ ನಮ್ಮ ಬೀಜ ಇದ್ದಲ್ಲ ಮತ್ತೆ ಹಾಕಿದ್ವಿ, ಮತ್ತು ಬೆಳೆದ್ವಿ. ಬೆಳೆದು ಇದನ್ನ ತಗೊಂಡು ಹೋಗಲಿಲ್ಲ ಅಂದರೆ ನಮ್ಮ ಒಬ್ಬರಲ್ಲ, ಒಂದು ಏಳು ಎಂಟು ಎಕ್ರೆ ಮಾಡಿದ್ರು ಟೋಟಲಿ ನಮ್ಮೂರಲ್ಲಿ. ಏಳು ಎಂಟು ಎಕ್ರೆ ಮಾಡಿದ್ರೆ ಏಳು ಎಂಟು ಎಕ್ರೆನೂ ಬೀಜ ಮಾರ್ಕೊಂಡು ಅವ್ರು ಹೋಗ್ಬಿಟ್ರು. ಅವ್ರು ತಿರ್ಗಾ ಒಂದು ಎರಡು ತಿಂಗಳು ಬಂದರು, ಒಂದು ಎರಡು ಮೂರು ತಿಂಗಳು ನಮ್ಮ ಸಸಿ ಎತ್ತರ ಆಗೋ ಮಟ್ಟ ಬಂದರು. ಆಮೇಲೆ ಅವರು ಕೈ ಕೊಟ್ಟು ಹೋಗೇ ಬಿಟ್ಟರು. ಆಮೇಲಿಂದ ಅವಾಗಿಂದ ನಮ್ಮದು ಇದನ್ನ ಕಳೆ ತೆಗೆಯೋದು, ನಾವು ಮತ್ತು ಸಾವಯವ ಮಾಡೋದ್ರಿಂದ ಗೊಬ್ಬರ ಔಷಧಿ ಏನು ಹಾಕ್ದಂಗೆ ಸಾವಯವ ಔಷಧಿನೇ ಗೊಬ್ಬರನ ಹಾಕ್ಯಂತ ಮಾ ಬೆಳೆದ್ವಿ. ಬೆಳೆದಿಂದ ಒಂದು ನಾ ಸುಮಾರು ಎಂಟು ಬೆಳೆ ಭತ್ತ ನಮ್ಮದು, ಎಂಟು ಬೆಳೆ ಭತ್ತನ ಲಾಸು. ಆಮೇಲೆ ಇದಕ್ಕೆ ಹಾಕಿರೋ ಒಂದು ಏಳೆಂಟು ಲಕ್ಷ ಲಾಸು ನಮ್ಮದು. ಈ ಟೈಪ್ ಲಾಸ್ ಆಯ್ತು. ಅದರಿಂದ ಇನ್ನೂ ಎಷ್ಟು ದಿನ ನೋಡೋದು ಅಂತೇಳಿ ಈಗ ಒಡೆದು ನಾಟಿಸ್ತಾ ಇದ್ದೀವಿ. ಹೊಲ ಬೀಜಕ್ಕೊಂದು ಮೂರು ಮೂರು ಲಕ್ಷ ಚಿಲ್ಲರೆ ಆಯ್ತು. ಹೊಲ ಒಡೆದು ಬದ ಅಳಿಸಿ ಎಲ್ಲ ಮಾಡಿ ಮತ್ತು ಕಳೆ ತೆಗೆಸಿ ಎಲ್ಲ ಮಾಡಿದ್ದು. ಒಂದು ಸರಿ ಮಾರಿದ್ದು ಒಂದು ಆರು ಲಕ್ಷ ರೂಪಾಯಿ ಒಬ್ಬರು ಕೊಡಲಿಲ್ಲ.
ಒಬ್ಬ ತಗೊಂಡೋದ್ ಪ್ರಾನ್ಸಸ್ ಅಂತೇಳಿ ಅವ್ನು ಪತ್ತೆ ಇಲ್ದಂಗೆ ಹೋಗ್ಬಿಟ್ಟ. ಕೊಡ್ತಾನೆ ಕೊಡ್ತಾನೆ ಅನ್ನೋ ಒಂದು ಎರಡು ಮೂರು ತಿಂಗ್ಳು ಕಾಡಿಸಿ ಹೋಗ್ಬಿಟ್ಟ ಅವ್ನು. ಹೌದು ಹೌದು ಸರ್, ಸೂಕ್ತ ಮಾರುಕಟ್ಟೆ ಇಲ್ಲೇ ಇಲ್ಲ ಸರ್. ಯಾವ ರೈತರು ಇದು ಮಾಡೋಕೆ ಹೋಗ್ಬಾರ್ದು. ಇದೆಲ್ಲ ಉತ್ತರ ಭಾರತ ಕಡೆಗಿದೆ ಮಾರ್ಕೆಟು, ಅದು ಈಗ ದಕ್ಷಿಣ ಭಾರತ ಇಲ್ಲ ಇದು. ಆಮೇಲೆ ಅದು ಇವ್ರು ಹೇಳಿದ್ರಲ್ಲ ನಮಗೆ ಎಂಟುನೂರು ರೂಪಾಯಿ ಕೆ ಜಿ ಕೊಟ್ಟು ಇನ್ನೂರು ರೂಪಾಯಿ ತಗೊಂತವಂತ ಅಗ್ರಿಮೆಂಟ್ ಏನು ಹೇಳಿದ್ರಲ್ಲ ಅವರು, ಈ ರೇಟ್ ಅಂತೂ ಇಲ್ಲೇ ಇಲ್ಲ ಸರ್. ಅದು ಅದಿರೋದೇ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಕೆ ಜಿ ಇದೆ. ಅದು ಅಲ್ಲಿ ಒಯ್ದು ಮಾರಬೇಕು. ಅದೆಲ್ಲ ಆಗೋಗೋದು ಅಂತೇಳಿ ನಾವು ಬಿಟ್ವಿ. ಯಾರೋ ಒಬ್ಬರು ಬಂದು ಮೊನ್ನೆ ಉದ್ರಿ ಕೇಳಿದ್ರು ಮತ್ತುವ ಐವತ್ತು ರೂಪಾಯಿ ಕೆ ಜಿ ಅಂತ. ಐವತ್ತು ರೂಪಾಯಿ ಕೆ ಜಿ ಏನಾಗಲ್ಲಪ್ಪ, ಕ್ಯಾಶ್ ಕೊಡಿರಿ, ಉದ್ರಿ ಬೇಡ ನಮಗೆ, ಕ್ಯಾಶ್ ಕೊಟ್ಟು ಕಿತ್ಕೊಂಡು ಹೋಗ್ರಿ ಅಂತ. ಅವರು ಅದಕ್ಕೆ ತಯಾರಿರಲಿಲ್ಲ, ಹಂಗಾಗಿ ಅದು ಕೊಡಲಿಲ್ಲ. ಸುಮ್ಮನೆ ಒಡೆದು ಭತ್ತ ಮಾಡೋಣ ಅಂತ ನಮ್ಮ ಲೋಕಲಾಗಿ ಏನು ಮಾರ್ಕೆಟ್ ಐತೋ ಅದನ್ನು ಮಾಡೋಣ ಅಂದ್ಕೊಂಡು ಅದನ್ನ ಮಾಡ್ತಾಯಿದ್ದೇವೆ.
ಕಪ್ಪು ಅರಿಶಿನ ಆಯುರ್ವೇದಿಕ್ ಔಷಧಿಗಳಿಗೆ ಹೆಚ್ಚಾಗಿ ಬಳಸುತ್ತಾರೆ. ಒಂದು ಕೆಜಿ ಕಪ್ಪು ಅರಿಶಿನ ಬೀಜಕ್ಕೆ ಎಂಟು ನೂರು ರೂಪಾಯಿ ಇದ್ದು, ಇದುವರೆಗೂ ರುದ್ರೇಶ್ ಎಂಟು ಲಕ್ಷ ರೂಪಾಯಿ ಖರ್ಚು ಮಾಡಿ ಒಂದೇ ಒಂದು ರೂಪಾಯಿ ಆದಾಯವನ್ನ ಕೂಡ ಗಳಿಸಿಲ್ಲ. ರುದ್ರೇಶ್ ಜೊತೆ ಸೇರಿ ಕಪ್ಪು ಅರಿಶಿನ ಹಾಕಿದವರು ಈಗಾಗಲೇ ಬೆಳೆ ಅಳಸಿ ಭತ್ತ ನಾಟಿ ಮಾಡಿದ್ದು, ಇದೀಗ ರುದ್ರೇಶ್ ಕಪ್ಪು ಅರಿಶಿನ ಅಳಸಿ ಭತ್ತ ನಾಟಿಗೆ ಮುಂದಾಗಿದ್ದಾರೆ. ಅಲ್ಲದೆ ಯಾರೂ ಕೂಡ ಕಪ್ಪು ಅರಿಶಿನ ಬೆಳೆಸದಂತೆ ಮನವಿ ಮಾಡಿದ್ದಾರೆ. ಕಂಪನಿಗಳು ಬಂದು ರೈತರಿಗೆ ಮೋಸ ಮಾಡುತ್ತಿದ್ದು, ರೈತರು ಎಚ್ಚರಿಕೆಯಿಂದ ಇರುವಂತೆ ರೈತರು ಮನವಿ ಮಾಡಿದ್ದಾರೆ.
ಇಲ್ಲ ಸರ್, ನಾವೇನು ಹಾಕಿಲ್ಲ, ನಮ್ಮ ಮಾವರು ಹಾಕಿದ್ರು. ನಮ್ಮ ನಮ್ಮದು ಒಂದು ನೇಗಿಲು ಯೋಗಿ ಸಂಘ ಅಂತ ಐತೆ, ಸಂಘದಿಂದ ಒಂದು ಆರೇಳು ಜನ ಹಾಕಿದ್ವಿ. ನಮ್ಮ ಹಳ್ಳಿಯವರೆಲ್ಲ ಹಾಕಿದ್ರು. ಎಲ್ಲರೂ ಒಂದು ಎಕರೆ ಒಂದು ಎಕರೆ ಹಾಕಿದ್ರು. ಶತಾವರಿ ಮತ್ತು ತೋಟದಲ್ಲೂ ಹಾಕಿದ್ರು ಕೆಲವರು, ಕೆಲವರು ಖಾಲಿ ಹೊಲಕ್ಕೆಲ್ಲ ಹಾಕಿದ್ರು. ಶತಾವರಿನೂ ಹಿಂಗೆ ಅನ್ಯಾಯ ಮಾಡಿದ್ರು ರೈತರಿಗೆ. ಆಮೇಲೆ ಅರಿಶಿನನೂ ಹಂಗೆ ಆಯ್ತು. ಯಾಕೆಂದ್ರೆ ಇದು ನಾವು ದಿನ ಇಲ್ಲಿ ನೋಡೋದ್ರಿಂದ ಈಗ ಸ್ವಲ್ಪ ಹೆಚ್ಚು ಕಮ್ಮಿ ಏಳನೇ ಬೆಳೆ ಏನೋ ಇದು ಹತ್ತತ್ರ ಇದನ್ನ ಮಾಡಿ. ಈಗ ಅವರು ಪ್ರತಿದಿನ ಕೂಲಿಯರ್ದು ಖರ್ಚು, ಅದ್ರಾಗೆ ಇದಕ್ಕೆ ಯಾವುದೇ ಗೊಬ್ಬರ ಹಾಕಂಗಿಲ್ಲ, ಔಷಧಿ ಹೊಡೆಯಂಗಿಲ್ಲ, ಎಲ್ಲ ಮ್ಯಾನ್ಯುವಲೇ ಕೆಲಸ ಮಾಡಬೇಕು. ಹಾಗೆಲ್ಲ ಮಾಡಿದ್ದೇ ಖರ್ಚು ಭಾಳ ಬಂತು. ಈಗ ಕೇಳ್ತಾರೆ ಕಾಂಟ್ರಾಕ್ಟ್ ಬೇಸಿಕ್ಕು ಕೃಷಿ ಮಾಡಿರಿ, ಕಂಪ್ನಿಯಿಂದ ಟೈಅಪ್ ಆಗಿ ಮಾಡಿರಿ, ಹಂಗೆಲ್ಲ ಹೇಳ್ತಾರೆ. ಕಂಪ್ನಿಯಿಂದ ಟೈಅಪ್ ಆಗಿ ಕಾಂಟ್ರಾಕ್ಟ್ ಬೇಸಿಕ್ ಕೃಷಿಗೆ ಹೋದ್ರೂ ಈ ಥರ ಲಾಸ್ಟಿಗೆ ರೈತ್ರಿಗೆ ಮ ಕೊನೆ ಪಕ್ಷ ಅನ್ಯಾಯನೇ ಆಗೋದು ರೈತರಿಗೆ. ಇದಕ್ಕೆ ಯಾವ ರೈತರು ಇಂಥವೆಲ್ಲ ಮಾಡಬಾರ್ದು. ನಮ್ಮ ಹತ್ರ ಲೋಕಲ್ನಾಗ ಏನು ಬೆಳೆ ಬೆಳಿಬೇಕು, ಲೋಕಲಿಗೆ ಏನು ಅವಶ್ಯಕತೆ ಐತೋ ಆ ಬೆಳೆ ಮಾಡೋದು ಸೂಕ್ತ ಅಂತ ನಮ್ಮ ಅಭಿಪ್ರಾಯ ಸರ್. ಈಗ ಹತ್ತತ್ರ ಒಂದು ನಾಲ್ಕೈದು ಜನ ಎಲ್ಲ ಅಳಿಸಿದ್ದಾರೆ, ಇನ್ನೊಂದು ಮೂವರು ಅದಾರೆ. ಈಗಿದೆ ನಮ್ಮ ಮಾವರು ಇವರೇ ಲಾಸ್ಟು ಇವರು. ಮತ್ತು ಇನ್ನೂ ಎಲ್ಲ ಊರಾಗೆಲ್ಲ ಬೈತಾರೆ ಜನ, ಇಷ್ಟಕ್ಕಂದು ನೀನು ಬಿಡ್ಕೊಂಡು ಏನು ಮಾಡ್ತೀಯ, ರೊಳ್ಳೆ ಹೊಡಿ ನಾಟಿ ಹೆಚ್ಚು ಅಂತ. ಈಗ ಅದೇ ಟ್ಯಾಕ್ಟ್ರ್ ತಗೊಂಬಂದು ರೊಳ್ಳೆ ಹೊಡೆದು ನಾಟಿ ಮಾಡಿ ಇಲ್ಲಿ ಲೋಕಲಿಗೆ ಏನು ಬೆಳೆ ಬೇಕೋ ಅದೇ ಬೆಳೆ ಬೆಳೆಯೋದು ಒಳ್ಳೆಯದು.
ಒಟ್ಟಿನಲ್ಲಿ ಕೃಷಿ ಕಂಪನಿಯೊಂದರ ಮಾತು ಕೇಳಿ ಲಕ್ಷಾಂತರ ರೂಪಾಯಿ ಕಳೆದುಕೊಂಡಿರುವ ರುದ್ರೇಶ್ ಇದೀಗ ಕಪ್ಪು ಅರಿಶಿನ ಅಳಸಿ ಭತ್ತ ನಾಟಿಗೆ ಮುಂದಾಗಿದ್ದಾರೆ. ಏನೇ ಆಗಲಿ, ರೈತರು ಲಾಭದ ಆಸೆಗೆ ಬಿದ್ದು ಮೋಸ ಹೋಗುವುದಕ್ಕಿಂತ ಮುಂಚೆ ಎಚ್ಚರಿಕೆಯಿಂದ ಇರಬೇಕೆಂಬುದು one kannada news ಕಳಕಳಿಯಾಗಿದೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಅಣ್ಣೇಶ್, one Kannada news, Davanagere.